ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, RB EYES YouTube ಚಾನಲ್ಗೆ ಸ್ವಾಗತ. Bigg Boss, Bigg Boss, Bigg Boss, Bigg Boss season ಅದ್ಭುತವಾಗಿ ನಡೀತಾ ಇದೆ. ಆದರೆ ಇವತ್ತು ಮನೆಯಿಂದ ಹೊರಗೆ ಹೋಗೋರು ಯಾರು? ಕಿಚ್ಚನ ಪಂಚಾಯಿತಿಯಿಂದ ಅಂದರೆ ಬಹಳಷ್ಟು ಜನರಿಗೆ ಈಗ ಪೂಜೆ ಮಾಡಿದ್ದಾರೆ ಕಿಚ್ಚ. ಆದರೆ ಇವತ್ತು ಮನೆಯಿಂದ ಹೊರಗಡೆ ಯಾರು ಹೋಗ್ತಾರೆ ಅನ್ನೋ ಪ್ರಶ್ನೆ ಸಹಜವಾಗಿ ಇದ್ದೇ ಇದೆ. ಒಂದಿಷ್ಟು ಜನ ನಾಮಿನೇಟ್ ಕೂಡ ಆಗಿದ್ರು, ಅದರಲ್ಲಿ ಕೆಲವೊಂದಿಷ್ಟು ಜನರನ್ನ ಸೇಫ್ ಕೂಡ ಮಾಡಲಾಗಿದೆ. ಈಗ ನೋಡಿದರೆ ಶೋಭಾ ಶೆಟ್ಟಿ ಅವರ ಒಂದು ಪ್ರೋಮೋ ಹೊರಗಡೆ ಬಂದಿರೋದು, ಅಂದರೆ ಬಿಗ್ ಬಾಸ್ ಕಿಚ್ಚನ ಪಂಚಾಯಿತಿಯ ಪ್ರೋಮೋ ಹೊರಗಡೆ ಬಂದಿದೆ. ಅದರಲ್ಲಿ ಕಿಚ್ಚ ಹೇಳ್ತಾರೆ ಶೋಭಾ ಶೆಟ್ಟಿ ಅವರಿಗೆ, ಶೋಭಾ ಶೆಟ್ಟಿ ಅವರೇ you are safe ಅಂತ ಹೇಳಿ. ಆದರೆ ಅದಕ್ಕೆ ಕಣ್ಣೀರಿಡ್ತಾ, ಸರ್ ನನಗಿಲ್ಲಿ ಇರೋಕ್ಕಾಗ್ತಾ ಇಲ್ಲ, ನನಗೆ ಆಡೋದಕ್ಕಾಗ್ತಾ ಇಲ್ಲ, ನನ್ನ ಫುಲ್ಲು ಏನು ಸೈಲೆಂಟ್ ಆಗಿ ಹೋಗ್ಬಿಟ್ಟಿದ್ದೀನಿ, ವೀಕ್ ಆಗಿ ಹೋಗ್ಬಿಟ್ಟಿದ್ದೀನಿ, ದಯವಿಟ್ಟು ನನ್ನನ್ನು ಹೊರಗಡೆ ಕಳಿಸಿ ಅಂತ ಹೇಳಿ ಶೋಭಾ ಶೆಟ್ಟಿಯವರು ಕಿಚ್ಚನ ಮುಂದೆ ಅಳಲು ತೋಡ್ಕೊಳ್ತಾ ಇದ್ದಾರೆ. ಅದಕ್ಕೆ ಕಿಚ್ಚ ಸುದೀಪ್ ಅವರು ನಿಮ್ಮನ್ನು ನಂಬಿ ವೋಟ್ ಮಾಡಿರುವಂಥ, ಸೇಫ್ ಮಾಡಿರುವಂಥ ನಿಮ್ಮ ಏನು ಅಭಿಮಾನಿಗಳಿಗೆ ನೀವು ಏನು ಹೇಳ್ತೀರಿ? ಹಾಗಾದರೆ ಯಾಕೆ ಅವರ ಓಟ್ಗೆ ಬೆಲೆನೇ ಇಲ್ವಾ, ನೀವು ಯಾಕೆ ಹೋಗ್ತೀನಿ ಅಂತ ಇದ್ದೀರಿ ಅಂತ ಹೇಳಿ ಇತ್ತ ಕಿಚ್ಚ ಸುದೀಪ್ ಅವರು ಕೂಡ ಕೇಳ್ತಾ ಇದ್ದಾರೆ ಶೋಭಾ ಶೆಟ್ಟಿ ಅವರಿಗೆ. ಹಾಗಾದರೆ ಶೋಭಾ ಶೆಟ್ಟಿ ಅವರು ಮನೆಯಿಂದ ಹೊರಗಡೆ ಹೋಗ್ತಾರಾ? ಏಕೆ ಅಂತ ಹೇಳಿದ್ರೆ ಹೊರಗಡೆ ಹೋಗಿ ಅನ್ನೋ ನಿಟ್ಟಿನಲ್ಲಿ ಕಿಚ್ಚ ಸುದೀಪ್ ಅವರೇ ಇಲ್ಲಿ ಹೇಳ್ತಾ ಇದ್ದಾರೆ. ನೀವು ಹೋಗ್ತೀನಿ ಅಂತ ಅಂದರೆ ನಾನು ಡೋರ್ ಓಪನ್ ಮಾಡಿ ಅಂತೀನಿ, ಪ್ಲೀಸ್ ಓಪನ್ the door ಅಂತ ಹೇಳಿ ಕಿಚ್ಚ ಸುದೀಪ್ ಅವರು ಜೋರಾಗಿ ಹೇಳ್ತಾರೆ. ಹಾಗಾದ್ರೆ ಇಲ್ಲಿ ಶೋಭಾ ಶೆಟ್ಟಿ ಅವರು ಮನೆಯಿಂದ ಹೊರಗಡೆ ಹೋಗಿದ್ದಾರಾ? ಇದು ಈಗ ಕಾಡ್ತಾ ಇರುವಂತ ಯಕ್ಷ ಪ್ರಶ್ನೆ. ಆದರೆ ಎಲ್ಲೊಂದ್ ಕಡೆ ಎಲ್ಲರೂ ಹೇಳ್ತಾರಲ್ಲ, ಬರೋದು ಮಾತ್ರ ನಮ್ಮ ಇಷ್ಟ, ಹೋಗೋದು ಅಥವಾ ಕಳಿಸೋದು ಬಿಗ್ ಬಾಸ್ ಅವರಿಗೆ ಬಿಟ್ಟಿದ್ದು ಅಂತ ಹೇಳಿ. ಹಾಗಾಗಿನೇ ಇವತ್ತಿನ ಎಪಿಸೋಡ್ ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್ ಆಗಿದೆ. ಹಾಗಾಗಿನೇ ಶೋಭಾ ಶೆಟ್ಟಿ ಅವ್ರು ಮಾತ್ರ ನನಗೆ ಆಗೋದೇ ಇಲ್ಲ, ನನಗೆ ಆಡೋಕ್ಕಾಗ್ತಾ ಇಲ್ಲ ಇಲ್ಲಿ ಇರುವಂಥ ಕಂಟೆಸ್ಟೆಂಟ್ಗಳ ಜೊತೆಗೆ, ಹಾಗಾಗಿ ನಾನು ಹೊರಗಡೆ ಹೋಗ್ತೀನಿ ಅನ್ನೋ ನಿಟ್ಟಿನಲ್ಲಿ ಹೇಳ್ತಾ ಇದ್ದಾರೆ. ಇತ್ತ ಕಿಚ್ಚ ಸುದೀಪ್ ಅವರು ಸಮಾಧಾನ ಮಾಡೋ ನಿಟ್ಟಿನಲ್ಲಿ ಮಾತನಾಡಿದ್ರು ಕೂಡ ಓಪನ್ the door ಅಂತ ಕೂಡ ಹೇಳಿದ್ದಾರೆ. ಹಾಗಾಗಿನೇ ಇದೆಲ್ಲವನ್ನು ನಾವು ನೋಡ್ತಾ ಇದ್ರೆ ಎಲ್ಲೋ ಒಂದು ಕಡೆ ಹೋಗಬೇಕು ಅಂತ ಆಸೆ ಪಡ್ತಾ ಇರುವಂಥ ಶೋಭಾ ಶೆಟ್ಟಿ ಅವರನ್ನ ಹೊರಗಡೆ ಕಳುಹಿಸಿ ಕೊಡಲಾಗುತ್ತೆ ಅಂತಾನೆ ಹೇಳ್ತಾ ಇದ್ದಾರೆ. ಇದೆಲ್ಲದರ ನಡುವೆ ಶೋಭಾ ಶೆಟ್ಟಿ ಒಬ್ಬ ಸ್ಟ್ರಾಂಗೆಸ್ಟ್ ಕಂಟೆಸ್ಟೆಂಟ್, ಅದರಲ್ಲೂ ವೈಲ್ಡ್ ಕಾರ್ಡ್ ಎಂಟ್ರಿ ಮುಖೇನ ಅವರು ಬಂದಿರೋದು. ಹಾಗಾಗಿನೇ ಅವರು ಹೊರಗಡೆ ಹೋಗ್ತಾರಾ ಅನ್ನೋದು ಒಂದು ಪ್ರಶ್ನೆ ಇದ್ದೇ ಇದೆ. ಹಾಗಾಗಿನೇ ಕಾದ್ ನೋಡಬೇಕು ಇವತ್ತು ಏನಾಗುತ್ತೆ ಅಂತ ಹೇಳಿ. ಯಾಕೆ ಅಂತ ಹೇಳಿದ್ರೆ ಇನ್ನೂ ಬಹಳಷ್ಟು ಜನ ಇದ್ದಾರೆ, ಅದರಲ್ಲೂ ಹೊರಗಡೆ ಹೋಗುವ ಕಂಟೆಸ್ಟೆಂಟ್ಗಳು ಕೂಡ ಇದ್ದಾರೆ. ಹಾಗಾಗಿನೇ ಶೋಭಾ ಶೆಟ್ಟಿ ಅವರನ್ನ ಉಳಿಸ್ಕೊಳ್ಳುತ್ತಾ ಬಿಗ್ ಬಾಸ್, ಇಲ್ಲ ಹೋಗಿ ಅಂತ ಕಳುಹಿಸಿ ಕೊಡುತ್ತಾ ಕಾದ್ ನೋಡಬೇಕಾಗಿದೆ. ಇನ್ನು ನೀವೇನು ಹೇಳ್ತೀರಿ? ಹಾಗಾದರೆ ಶೋಭಾ ಶೆಟ್ಟಿ ಅವರು ತೆಗೆದುಕೊಳ್ತಾ ಇರುವಂಥ ನಿರ್ಧಾರ ಸರಿನಾ? ಶೋಭಾ ಶೆಟ್ಟಿ ಅವರ ಬದಲಾಗಿ ಇನ್ಯಾರಾದರೂ ಹೋಗಬೇಕಾ ಅಥವಾ ಶೋಭಾ ಶೆಟ್ಟಿ ಅವರೇ ಹೋಗಬೇಕಾ? ನೀವು ಕಮೆಂಟ್ ಮಾಡೋ ಮುಖೇನ ತಿಳಿಸಬಹುದು. ಹಾಗೇನೆ ನಮ್ಮ ಕಂಟೆಂಟ್ಗಳು ನಿಮಗೆ ಇಷ್ಟವಾಗ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ.